ತೊಟ್ಟಂ ಸಂತ ಅನ್ನಮ್ಮನವರ ದೇವಾಲಯದಲ್ಲಿ ಸಮುದಾಯ ದಿನಾಚರಣೆ ಕಾರ್ಯಕ್ರಮ ಭಕ್ತಿಭಾವದೊಂದಿಗೆ ಭಾನುವಾರ ಜರುಗಿತು. ಸಮುದಾಯ ದಿನಾಚರಣೆಯ ಪ್ರಯುಕ್ತ ಪವಿತ್ರ ಕೃತಜ್ಞತಾ ಬಲಿಪೂಜೆ ಸಹಿತ ವಿವಿಧ ಕಾರ್ಯಕ್ರಮಗಳು ಜರುಗಿದವು. ಕೃತಜ್ಞತಾ ಬಲಿಪೂಜೆಯನ್ನು ಉಡುಪಿ ಧರ್ಮ ಪ್ರಾಂತ್ಯದ ಶ್ರೇಷ್ಠ ಗುರು ವಂದನೀಯ ಫರ್ಡಿನಾಂಡ್ ಗೋನ್ಸಲ್ವಿಸ್ ಅವರು ಅರ್ಪಿಸಿ ಸಮುದಾಯ ದಿನಾಚರಣೆಯ ಸಂದೇಶ ನೀಡಿ, ಪ್ರತಿಯೊಬ್ಬರೂ ಸಹೋದರರಾಗಿ ಪರಸ್ಪರ ಅನ್ಯೋನ್ಯತೆಯಿಂದ ಸಹಕಾರ ಮನೋಭಾವದಿಂದ ಜೀವಿಸಿದಾಗ ಸಮಾಜದಲ್ಲಿ ಏಕತೆ ಮತ್ತು ಒಗ್ಗಟ್ಟಿನ ಬಲಿಷ್ಠ ಸಮುದಾಯ ಕಟ್ಟಲು ಸಾಧ್ಯ. ಆಧುನಿಕ ಜಗತ್ತಿನಲ್ಲಿ ನಮ್ಮನ್ನು ಬೇರ್ಪಡಿಸಲು ಹಲವಾರು ದಾರಿಗಳಿದ್ದರೂ ಕೂಡ ಒಂದಾಗಿ ಬಾಳಲು ಸಮುದಾಯ ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡಿದ ಸಂತ ಅನ್ನಮ್ಮನವರ ದೇವಾಲಯದ ಪ್ರಧಾನ ಧರ್ಮಗುರು ವಂದನೀಯ ಡೆನಿಸ್ ಡೇಸಾ, ಚರ್ಚಿನಲ್ಲಿ ಒಟ್ಟು ಹನ್ನೆರಡು ವಾಳೆಗಳಿದ್ದು, ಅದರಲ್ಲಿನ ಪ್ರತಿ ಕುಟುಂಬದ ಸದಸ್ಯರು ಒಂದೇ ಮನಸ್ಸಿನಿಂದ ಸಮುದಾಯ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವುದು ನಮ್ಮಲ್ಲಿರುವ ಒಗ್ಗಟ್ಟನ್ನು ಸೂಚಿಸುತ್ತದೆ. ನಮ್ಮ ಪ್ರತಿಯೊಬ್ಬರ ಕೇಂದ್ರಬಿಂದು ಯೇಸು ಕ್ರಿಸ್ತರಾಗಿದ್ದು, ನಮ್ಮ ನಮ್ಮ ವಾಳೆಗಳಲ್ಲಿ ಉತ್ತಮ ಸೇವೆಯನ್ನು ನೀಡುವುದರ ಮೂಲಕ ಸ್ವಸ್ಥ ಸಮುದಾಯ ನಿರ್ಮಾಣಕ್ಕೆ ಮುಂದಾಗುವಂತೆ ಕರೆ ನೀಡಿದರು.
ಧರ್ಮ ಪ್ರಾಂತ್ಯ ಶ್ರೇಷ್ಠ ಗುರುವಾಗಿ ನೇಮಕಗೊಂಡ ವಂದನೀಯ ಫರ್ಡಿನಾಂಡ್ ಗೋನ್ಸಲ್ವಿಸ್ ಅವರನ್ನು ಧರ್ಮ ಕೇಂದ್ರದ ವತಿಯಿಂದ ಸನ್ಮಾನಿಸಲಾಯಿತು ಹಾಗೂ ಚರ್ಚಿನಿಂದ ಆಯೋಜಿಸಿದ ಬೈಬಲ್ ಕ್ವಿಜ್ ಹಾಗೂ ಇತರ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ವಿಜೇತರಾದವರಿಗೆ ಬಹುಮಾನಗಳ. ಕಾರ್ಯಕ್ರಮದಲ್ಲಿ ಚರ್ಚಿನ ತರಬೇತಿ ಗುರು ವಂದನೀಯ ಸ್ಟೀಫನ್ ರೋಡ್ರಿಗಸ್, ಸಂತ ಅನ್ನಮ್ಮ ಕಾನ್ವೆಂಟ್ ಇದರ ಮುಖ್ಯಸ್ಥರಾದ ಸಿಸ್ಟರ್ ಪ್ರೆಸಿಲ್ಲಾ, ಪಾಲನಾ ಸಮಿತಿಯ ಉಪಾಧ್ಯಕ್ಷರಾದ ಸುನಿಲ್ ಫೆರ್ನಾಂಡಿಸ್, ಕಾರ್ಯದರ್ಶಿ ಬ್ಲೆಸಿಲ್ಲಾ ಕ್ರಾಸ್ತಾ, ಇಪ್ಪತ್ತು ಆಯೋಗಗಳ ಸಂಯೋಜಕರಾದ ವನಿತಾ ಫೆರ್ನಾಂಡಿಸ್, ಕಿರುಕ್ರೈಸ್ತ ಸಮುದಾಯದ ಸಂಯೋಜಕಿ ಶಾಂತಿ ಫೆರ್ನಾಂಡಿಸ್ ಉಪಸ್ಥಿತರಿದ್ದರು. ಸಭಾ ಕಾರ್ಯಕ್ರಮದ ಬಳಿಕ ಚರ್ಚಿನ ಹನ್ನೆರಡು ವಾಳೆಗಳ ಸದಸ್ಯರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು.
ಸಂತ ಅನ್ನಮ್ಮ ದೇವಾಲಯ ತೊಟ್ಟಂ, ಇಲ್ಲಿ ನಾವೆಲ್ಲರೂ ಜೊತೆ ಸೇರಿ ನಮ್ಮ ಸಮುದಾಯ ದಿವಸವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಕಮ್ಯುನಿಟಿ ಡೇ ಅಂತ ಹೇಳ್ತೇವೆ. ನಮ್ಮ ಕುಟುಂಬದ ಹುಟ್ಟುಹಬ್ಬ ಅಂತಲೇ ಹೇಳ್ಬೋದು. ಎಲ್ಲ ಹನ್ನೆರಡು ವಾಡೆಗಳು ಜೊತೆ ಸೇರಿ ಇಲ್ಲಿ ಬಲಿಪೂಜೆಯನ್ನು ಅರ್ಪಿಸಿ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಮಾಡಿ ಆಚರಣೆ ಮಾಡುವ ದಿನ ನಮ್ಮ ಕಮ್ಯುನಿಟಿ ಡೇ, ಸಮುದಾಯ ದಿವಸ. ಇದೊಂದು ಸಂದರ್ಭ ನಮಗೆ ನಮ್ಮ ಹಿಂದೆ ನೋಡಿ, ಗತ ಕಳೆದ ವರ್ಷವನ್ನು ನೋಡಿ, ದೇವರು ನಮ್ಮ ಮೇಲೆ ಸುರಿಸಿದ ವರಪ್ರಸಾದಗಳನ್ನು ನೆನಪಿಸಿ ಕೃತಜ್ಞತೆಯನ್ನು ಸಲ್ಲಿಸುವ ದಿನ. ಎರಡನೇದಾಗಿ ಈ ದಿನ ಆತ್ಮಾವಲೋಕನ ಮಾಡುವ ದಿನ. ನಾವು ಎಲ್ಲಿ ಎಡವಿ ಬಿದ್ದಿದ್ದೇವೆ ಅಲ್ಲಿ ಸರಿ ಮಾಡಿ ಮಗದೊಮ್ಮೆ ಐಕ್ಯತೆಯಿಂದ ಕೂಡಿ ಬಾಳುವ ನಿರ್ಧಾರ ಮಾಡುವ ದಿನ. ಮೂರನೇದಾಗಿ ಮುಂದೆ ನೋಡಿ, ವಿಶ್ವಾಸದಿಂದ ಮುಂದೆ ನೋಡಿ, ದೇವರ ಮೇಲೆ ವಿಶ್ವಾಸದಿಂದ ಮುಂದೆ ನೋಡಿ ಮುಂದಿನ ದಿನಗಳಿಗೆ ತಯಾರಿ ಮಾಡುವ ಒಂದು ಸಂದರ್ಭ.
ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನಾಲ್ಕು ಭಾಗಗಳಿವೆ. ಮೊದಲನೇ ಭಾಗ ಅಥವಾ ಹಂತ ಕೃತಜ್ಞತಾ ಬಲಿಪೂಜೆ. ಈ ಕೃತಜ್ಞತಾ ಬಲಿಪೂಜೆಯಲ್ಲಿ ನಮ್ಮ ದೇವಾಲಯದ ಕುಟುಂಬದ ಹನ್ನೆರಡು ವಾಳೆಗಳ ಎಲ್ಲ ಸದಸ್ಯರು ಜೊತೆ ಸೇರಿ, ನಮ್ಮ ಜ್ಯೇಷ್ಠ ಗುರು ಮೊನ್ಸಿಜರ್ ಫರ್ಡಿನಂಡ್ ಗೊನ್ಸಾಲ್ವಿಸ್ ಅವರ ಜೊತೆ ಸೇರಿ ನಾವು ಬಲಿಪೂಜೆಯನ್ನು ಅರ್ಪಿಸಲಿದ್ದೇವೆ. ಎರಡನೇದಾಗಿ ಪೂಜೆ ಆದ ನಂತರ ಸಭಾ ಕಾರ್ಯಕ್ರಮ. ಈ ಸಭಾ ಕಾರ್ಯಕ್ರಮದಲ್ಲಿ ಸಾಧನೆ ಮಾಡಿದವರನ್ನು ಸನ್ಮಾನ ಮಾಡುವ ಸಂದರ್ಭ. ಯಾವುದೇ ವಿಭಾಗದಲ್ಲಿ ಆಗ್ಬೋದು, ಶೈಕ್ಷಣಿಕ ವರ್ಗ ಆಗ್ಬೋದು, ಕ್ರೀಡೆಯಲ್ಲಿ ಆಗ್ಬೋದು ಅಥವಾ ಕ್ವಿಜ್ ಆಗ್ಬೋದು, ಇದರಲ್ಲಿ ವಿಜೇತರಾದವರಿಗೆ ಸನ್ಮಾನ ಮಾಡುವ ಒಂದು ಸಂದರ್ಭ. ಮೂರನೇದಾಗಿ ಹನ್ನೆರಡು ವಾಳೆಯ ಜನರು, ಕುಟುಂಬಗಳು ಜೊತೆ ಸೇರಿ ಒಂದು ಹತ್ತು ನಿಮಿಷದ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನೀಡಲಿದ್ದಾರೆ. ಆಧುನಿಕ ವಿಷಯಗಳ ಮೇಲೆ ಮತ್ತು ಕುಟುಂಬದ ಮೇಲೆ ಪರಿಣಾಮ, ನಮ್ಮ ಧರ್ಮಸಭೆಯ ಮೇಲೆ ಪರಿಣಾಮ. ಉದಾಹರಣೆಗೆ ಪರಿಸರ ಮತ್ತು ನಾವು, ಅಥವಾ ಪಾಶ್ಚಾತ್ಯ ಸಂಸ್ಕೃತಿ ಅದರ ಪ್ರಭಾವ ನಮ್ಮ ಸಂಸ್ಕೃತಿಯ ಮೇಲೆ, ಭಾರತೀಯ ಸಂಸ್ಕೃತಿಯ ಮೇಲೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ನ್ಯಾಚುರಲ್ ಇಂಟೆಲಿಜೆನ್ಸ್, ಮಾಧ್ಯಮ ಹಾಗೂ ನಮ್ಮ ಕುಟುಂಬ, ಈ ಹನ್ನೆರಡು ವಿಷಯಗಳನ್ನು ಆಯ್ಕೆ ಮಾಡಿದ್ದೇವೆ. ಒಂದು ಹತ್ತು ನಿಮಿಷದ ಕಾರ್ಯಕ್ರಮವನ್ನು ನೀಡಲಿದ್ದಾರೆ. ಮನೋರಂಜನೆಯ ಜೊತೆಗೆ ಶಿಕ್ಷಣ, ಎಜುಕೇಷನ್ ಅಥವಾ ಇನ್ಫಾರ್ಮೇಷನ್. ಮತ್ತು ಕೊನೆಯದಾಗಿ ಸಹಭೋಜನ. ನಾವೇ ತಯಾರು ಮಾಡಿದ, ಜೊತೆ ಸೇರಿ ಊಟ ತಯಾರು ಮಾಡಿದ ಊಟವನ್ನು ಜೊತೆ ಸೇರಿ ಊಟ ಮಾಡಿ.
ನಮ್ಮ ಸಂತ ಅನ್ನಮ್ಮ ದೇವಾಲಯ ತೊಟ್ಟಂ ಇವರ ಸಮುದಾಯದ ದಿನ. ಮೊತ್ತ ಮೊದಲನೇದಾಗಿ ತೊಟ್ಟಂ ಚರ್ಚಿನ ಸಮುದಾಯ ದಿನ ಆಚರಿಸುವ ಸಂದರ್ಭದಲ್ಲಿ ಧರ್ಮ ಕೇಂದ್ರದ ವಿಚಾರಣಾ ಗುರುಗಳು ಪೂಜ್ಯ ದೇನಿಸ್ ಡೇಸಾ ಮತ್ತು ಎಲ್ಲ ಸದಸ್ಯರಿಗೆ ನಾನು ಶುಭವನ್ನು ಕೋರುತ್ತೇನೆ ಮತ್ತು ದೇವರ ಆಶೀರ್ವಾದವನ್ನು ಬೇಡುತ್ತಾ ಇದ್ದೇನೆ. ತೊಟ್ಟಂನಲ್ಲಿ ಹಲವಾರು ಕುಟುಂಬಗಳು ಇವತ್ತು ಸೇರಿವೆ, ಒಂದು ಸಮುದಾಯವನ್ನು ಅವರು ರಚಿಸುವಕ್ಕೋಸ್ಕರ.
ಇಂದು ಜೊತೆಯಾಗಿ ಸೇರಿ ಅವರು ಪೂಜೆ ಪುರಸ್ಕಾರ ಮಾಡಿ ದೇವರಿಗೆ ಕೃತಜ್ಞತೆ ಸಲ್ಲಿಸಿದ್ದಾರೆ. ಇಲ್ಲಿರುವ ಎಲ್ಲ ಕುಟುಂಬದ ಧರ್ಮ ಕೇಂದ್ರದ ಧರ್ಮಗುರುಗಳಿಗೆ, ಪೂಜ್ಯ ಡೇನಿಸ್ ಸರ್ ಅವರಿಗೆ ಮತ್ತು ಪಾಲನಾ ಮಂಡಳಿಯ ಸರ್ವ ಸದಸ್ಯರಿಗೆ ಮಗದೊಮ್ಮೆ ಈ ಸಮುದಾಯ ದಿನದ ಶುಭಾಶಯಗಳನ್ನು ನಾನು ತೊಟ್ಟಂ ಚರ್ಚಿನ ಈ ಸಮುದಾಯ ದಿನದಂದು ಸರ್ವ ಸದಸ್ಯರು ಕೂಡಿ ಉತ್ತಮ ವಿಶೇಷ ಪ್ರಯತ್ನದಿಂದ ಊಟವನ್ನು ತಯಾರು ಮಾಡಿ ಕೊನೆಗೆ ಕಾರ್ಯಕಲಾಪಗಳು ಮುಗಿದ ಮೇಲೆ ಊಟವನ್ನು ಅವರು ಸೇವಿಸಲಿಕ್ಕಿದ್ದಾರೆ. ಅದರ ಮಧ್ಯೆ ವಿಷಯ ಉತ್ತಮವಾದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯುತ್ತ ನಡೆಯಲಿಕ್ಕಿವೆ. ಮತ್ತು ಇವತ್ತು ಈ ಸಮುದಾಯ ದಿನವು ಎಲ್ಲ ಕುಟುಂಬದ ಐಕ್ಯತೆಯ ಒಂದು ಭಾವನೆ ಭಾವ ಆಗಿದೆ. ಮಗದೊಮ್ಮೆ ತೊಟ್ಟಂ ಚರ್ಚಿನ ಧರ್ಮಗುರುಗಳಿಗೆ, ಬ್ರದರ್ಸ್ಗಳಿಗೆ, ಪಾಲನಾ ಮಂಡಳಿಯ ಸದಸ್ಯರಿಗೆ, ಎಲ್ಲ ಸದಸ್ಯರಿಗೆ ನಾನು ತುಂಬ ಹೃದಯದ ಶುಭಾಶಯ ನೀಡುತ್ತಿರುವಾಗ ದೇವರು ಅವರಿಗೆ ಅನುಗ್ರಹ ನೀಡಲಿ. ಸಂತ ಅನ್ನಮ್ಮನವರು ಅವರಿಗೆ ವಿಶೇಷವಾದ.